ತಿರ್ಗಾ ಹೋಗ್ಬೇಕು. ಈ ಒಂದು ವರ್ಷದಲ್ಲಿ ಕಾಲು ನೋವು ಅಪಾರ ಇದೆ.
ಹೌದು ಸರ್.
ಯಾವ ಕಾಲು ನೋವು ಮಾಡೋಣ?
ಏನ್ ದೇವಸ್ಥಾನಕ್ಕೆ ಹೋಗೋದು, ಹತ್ಕೊಳ್ಳೋದು, ಮತ್ತೆ ನಮಗಂಚೂರು ನಾವೇನೋ ತಿನ್ನೋದು, ಮನೆ ಕಡೆ ಮಾಡ್ತೀವಿ.
ರಾತ್ರಿ ಎಲ್ಲ ನಿದ್ದೆ ಬರ್ತಿಲ್ಲ.
ಇಲ್ಲ ಸರ್. ಈಗ ಪರವಾಗಿಲ್ಲ ಸರ್. ಫಸ್ಟ್ ನಾವು ಕಡ್ತ ಮತ್ತೆ ಉರಿ ಸರ್.
ನೋಡಿದ್ರ, ಇದು ಸ್ಕಿನ್ ಡಿಸೀಸ್ ಅಂತ ನಾವ್ ಹೇಳ್ತೀವಿ. ಅದು ಇನ್ಫೆಕ್ಷನ್ ಇರುತ್ತೆ, ಇನ್ಫೆಕ್ಷನ್ ಇಂದ ಆ ತರ ಆಗಿರುತ್ತೆ. ಆದ್ರೆ ಅದಕ್ಕೆ ನಾವ್ ಅನ್ಕೋತೀವಿ ನಾಗರಿಗೆ ಹೋಗು, ಇಲ್ಲ ಇದ್ಯಾವ್ದೋ ಚಿನ್ಕುಳ್ಳಿ ಒಂದೈತೆ ದೇವಸ್ಥಾನ, ಯಾವ್ದಮ್ಮ ಅದು ನಾಗರದು,
ಚೆಕ್ ಉಕ್ಡ
ಅಲ್ಲಿಗೆ ಹೋಗು, ಇಲ್ಲ ನಂಜುಂಡೇಶ್ವರಂಗೆ ಹೋಗು ಅಂತ ಹೇಳ್ತಾರೆ ಅಲ್ವಾ?
ಮತಿ ತಾಳಪ್ಪ ಸರ್, ಮತಿ ತಾಳಪ್ಪ, ಮತಿ ತಾಳಪ್ಪ.
ಅಲ್ವಾ? ಹಾ ಹಾ ನೋಡಿದ್ರ?
ಅಲ್ಲಿ ಹೋಗಿ ಮತ್ತಿಕಾಳೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದು.
ಹಾ ಆದ್ರೆ ಈಗ ಐದು ದಿನದಿಂದ ಗ್ರೀನ್ ಲೈಫ್ ಅನ್ನೋ ದೇವಸ್ಥಾನಕ್ಕೆ ಬಂದವ್ರೆ, ಪಚ್ಚೆ ಕಲ್ಲನ್ನೋ ದೇವ್ರ ಥೆರಪಿ ತಗೊಂಡವ್ರೆ. ನಾನ್ ಪೂಜಾರಪ್ಪ, ಇವರೆಲ್ಲ ನಮ್ಮ ಶಿಷ್ಯಂದಿರು, ಅನುಯಾಯಿಗಳು. ಇಲ್ಲಿ ಥೆರಪಿ ಕೊಟ್ಟಿದೀವಿ, ಒಳ್ಳೆ ಗುಣ ಆಗೈತೆ. ಜೋರಾಗಿ ಚಪ್ಪಾಳೆ ಬರ್ಲಿ. ಅಲ್ಲ, ಇಲ್ಲೂ ದೇವರೇ ಇರೋದು. ಈಗ ಪಚ್ಚ ಶಿವಲಿಂಗನೂ ದೇವರೇ ಅಲ್ವಾ? ಹೌದು. ಇಲ್ಲಿರೋರ್ಗೆ ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಗೆ ಐದು ದಿನಕ್ಕೆ ಎಷ್ಟೊಂದು ಗುಣ ಕಂಡರೆ ಬರ್ಬೇಕು ಎಲ್ಲ ನೀವು ಒಂಥರ ಗುಣ ಪಡಿಸ ಹೇಳ್ಕೊತೀವಿ ಸರ್.
ನಿಮ್ ಕಡೆಯಿಂದ ಇನ್ನು ಎಷ್ಟು ಜನ ಬಂದಿದ್ದಾರೆ ಇವತ್ತು? ಇವತ್ತು ನಿನ್ನೆ ಮೊನ್ನೆ ತಾಯಿ ತಂದೆ ಬಂದ್ರು.
ನಮ್ ತಾಯಿ ನಮ್ ತಂದೆ ಕರ್ಕೊಂಡ್ ಬಂದೀವಿ ಸರ್. ನಮ್ ನಮ್ಮ ಅಕ್ಕ ನನ್ ಕರ್ಕೊಂಡ್ ಬಂದ್ರು, ನಾವು ನಮ್ ತಾಯಿ ತಂದೆ ಕರ್ಕೊಂಡ್ ಬಂದ್ವಿ ಸರ್.
ಅವ್ರೇನಂದ್ರು ನಿನ್ನೆ ಮೊನ್ನೆ ಬಗ್ಗೆ?
ನಮ್ ತಂದೆ ಯಾರೇ ರಾತ್ರಿನೇ ಪರವಾಗಿಲ್ಲ ಸರ್, ಒಂದೇ ದಿನಕ್ಕೆ ಮನೆ ಮಂಡಿ ನೋವು ಕಮ್ಮಿ
ಒಂದಿನಕ್ಕೆ ಪರವಾಗಿಲ್ಲ ಅಂದ್ರು. ವಾವ್, ಬರ್ಲಿ ಜೋರಾಗಿ ಚಪ್ಪಾಳೆ. ಸೊ ಇವೆಲ್ಲ ಬರೀ ನೋವಿನ ಮಾತ್ರೆ ಅಲ್ವಾ? ನೀವು ಬೇಡ ಬೇಡ. ಇನ್ನು ನೀವು sugar, B P, thyroid, cancer, disc problem, asthma ಅವೆಲ್ಲ ಅವು ಬೇಕಾದ್ರೆ ಒಂದ್ ತಿಂಗಳು ಆದ್ಮೇಲೆ ನಿಲ್ಲಿಸುವ. ಇವನ್ನ ಈಗಲೇ ಇಮಿಡಿಯೇಟ್ ನಿಲ್ಸಿ, ಏನ್ ತೊಂದ್ರೆ ಇಲ್ಲ. ಪೇನ್ ಕಿಲ್ಲರ್ ಎಲ್ಲ ಇಮಿಡಿಯೇಟ್ ನಿಲ್ಲಿಸ್ಬೋದು. ನಿದ್ರೆ ಮಾತ್ರೆ, ನೋವಿನ ಮಾತ್ರೆ ಇಮಿಡಿಯೇಟ್ ನಿಲ್ಲಿಸ್ಬೋದು. ಇನ್ನ ಬೇರೆ ಹೋಗಲ್ಲ, ಅವು ಮಾತ್ರ ಸ್ವಲ್ಪ ಕೋರ್ಸ್ ತರ ನಿಲ್ಲಿಸ್ಬೇಕು. ಒಂದ್ ತಿಂಗಳಾದ್ಮೇಲೆ, ಒಂದೂವರೆ ತಿಂಗಳಾದ್ಮೇಲೆ, ಎರಡು ತಿಂಗಳಾದ್ಮೇಲೆ. ಓಕೆ ಮಾ, ಫೈನಲಿ ನಿಮ್ಮ ಈ ಐದು ದಿನದ ಆರೋಗ್ಯ ಹೇಗ್ ಅನಿಸ್ತಾ ಇದೆ?
ಚೆನ್ನಾಗಿದೆ ಸರ್. ಐದು ದಿನಕ್ಕೆ ತುಂಬಾ ಇದಾಯ್ತು. ಬರ್ಬೇಕು, ತುಂಬಾ ಜನನು ಕರ್ಕೊಂಡ್ಬಂದು ಇದಕ್ಕೆ ಪರಿಚಯ ಮಾಡ್ಬೇಕು ಸರ್.
ಹೌದು. ಈಗ ಈ ಐದು ದಿನದಲ್ಲಿ ಅದಕ್ಕಿಂತ ಮುಂಚೆ ಎಷ್ಟು ಹಣ ಖರ್ಚು ಮಾಡಿದ್ರಿ?
ಸರ್ ಗಾರ್ಮೆಂಟ್ಸ್ ಇಂದ ತೋರ್ಸ್ಕೊತಿದ್ದೋ, ದೇವಸ್ಥಾನಕ್ಕೆ ಹೋಗ್ತಿದ್ದೋ, ಗಾರ್ಮೆಂಟ್ಸ್ ಕಡೆಯಿಂದ ಇ ಎಸ್ ಐ ತೋರ್ಸ್ಕೊತಿದ್ದೋ ಸರ್.
ಓಕೆ, ಆ ಇರ್ಲಿ. E S I P F ಒಟ್ಟಿನಲ್ಲಿ ದುಡ್ಡಾದ್ರೆ ಖರ್ಚಾಯ್ತಿತ್ತ? ನಿಮ್ ಕಂಪ್ನಿಯವ್ರು ಕಟ್ತಾ ಇದ್ರ? ಒಂದ್ ಇಪ್ಪತ್ ಸಾವಿರ, ಹತ್ತು ಸಾವಿರ ಆಯ್ತಾ?
ಆಗಿದೆ ಸರ್.
ಹತ್ತು ಸಾವಿರ ಆಗೈತೆ. ಈ ಐದು ದಿನದಲ್ಲಿ ಗ್ರೀನ್ ಲೈಫ್ ಅಲ್ಲಿ ಎಷ್ಟು ಹಣ ಖರ್ಚು ಮಾಡಿದ್ರಿ?
ಏನಿಲ್ಲ ಸರ್.
ಬಸ್ಸು ಫ್ರೀನೇ ಅಲ್ವಾ?
ಹೌದು.
ಆ ಬಸ್ಸಲ್ಲಿ ಬಂದ್ರು, ಫ್ರೀ ಬಸ್ಸಲ್ಲಿ ಬಂದು ಇಲ್ಲಿ ಉಚಿತ ಚಿಕಿತ್ಸೆ ತಗೊಂಡ್ರು, ಒಳ್ಳೆ ಆರೋಗ್ಯ ಪಡ್ಕೊಂಡ್ರು. ಜೋರಾಗಿ ಚಪ್ಪಾಳೆ ಬರ್ಲಿ. ಈ ಐದು ದಿನದಲ್ಲಿ ಏನಾದ್ರೂ ಸೈಡ್ ಎಫೆಕ್ಟ್ ಏನಾದ್ರು ಆಯ್ತಾ?
ಏನಿಲ್ಲ ಸರ್, ಏನಿಲ್ಲ ಸರ್.
ನಿದ್ರೆ, ಊಟ ಆರಾಮಾಗಿದ್ದೀರಾ?
ಆರಾಮ. ಅವತ್ತು ಬಿಟ್ಬಿಟ್ಟೆ ಸರ್, ನಾನು ಎಲ್ಲಿ ಬಂದೆ ಸರ್.
ಇಲ್ಲಿ ಬಂದಿದ್ದಾನೆ ಇದನ್ನ ತೆಗಿಸ್ಬಿಟ್ರಿ.
ಹಾ ಮಾತ್ರೆ ಸರ್.
ಮಾತ್ರೆ ನಿಲ್ಲಿಸಿದ್ದೀರಾ?
ಹ್ಮ್.
ಓಕೆ. ಈ ಐದು ದಿನದಲ್ಲಿ ಬಾಡಿ ಹಗುರ, ಸ್ವಲ್ಪ ಬ್ಲೌಸ್ ಲೂಸು ಈ ತರ ಅನ್ನಿಸ್ತಿದ್ಯಾ ನಿಮ್ಗೆ? ಸ್ವಲ್ಪ ಬಾಡ ಬಾಡಿ ಹಗುರ ಅಂತ ಅನಿಸ್ತಿದ್ಯಾ?
ಹೌದು ಸರ್.
ಓಕೆ, thank you ಮಾ. ಜೋರಾಗಿ ಚಪ್ಪಾಳೆ ಬರ್ರಿ ಅವ್ರಿಗೋಸ್ಕರ. Thank you ಮಾ. ಇದನ್ನ ಇಟ್ಕೊಂಡಿರಿ. ನಾವಿಲ್ಲೊಂದು ವೇಸ್ಟ್ ಬಾಕ್ಸ್ ಅಂತ ಬರುತ್ತೆ, ಅದರಲ್ಲಿ ಸ್ಟೋರೇಜ್ ಮಾಡೋದು. ಆಯ್ತು, ಅದು ನಿಮಗೆ ಬೇಡ, ನಿಮಗೆ ನೋವಿನ ಮಾತ್ರೆಗಳು ಬೇಡ. Thank you.